ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ ಡಿ ಕೆ YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕೂದಲು ಉದುರುವ ಸಮಸ್ಯೆ, ನಾನಾ ಕಾರಣಗಳಿಂದ ನಮ್ಮ ಕೂದಲು ಉದುರುತ್ತದೆ. ಆದರೆ ಮನೆಯಲ್ಲಿಯೇ ಸಿಂಪಲ್ ಆಗಿ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡುವುದರ ಮೂಲಕ ಕೂದಲು ಉದುರುವ ಸಮಸ್ಯೆಯನ್ನ ಸ್ವಲ್ಪ ಮಟ್ಟಿಗೆ ಆದರೂ ಬಗೆಹರಿಸಿಕೊಳ್ಳಬಹುದು. ಹಾಗಾದರೆ ಕೂದಲು ಉದುರುವುದಕ್ಕೆ ಮನೆಯಲ್ಲಿ ಕೆಲವು ಆರೈಕೆಗಳನ್ನ ನಾವು ಯಾವ ರೀತಿ ಮಾಡಿಕೊಳ್ಳಬಹುದು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಎಳ್ಳೆಣ್ಣೆಯಲ್ಲಿ ವಿಟಾಮಿನ್ ಇ ಅಂಶವು ಬಹಳ ಹೆಚ್ಚಿನ ಅಂಶವಿರುವುದರಿಂದ ಇದನ್ನು ತಲೆಗೆ ಸ್ನಾನ ಮಾಡುವಾಗ ಬಳಸುವುದು ಬಹಳನೇ ಒಳ್ಳೆಯದು. ಎಳ್ಳೆಣ್ಣೆಯನ್ನು ಕೊಂಚ ಬೆಚ್ಚಗೆ ಮಾಡಿ ತಲೆ ಕೂದಲುಗಳಿಗೆ ಹಚ್ಚಿ ಅರ್ಧ ಗಂಟೆಯ ನಂತರ ತಲೆ ತೊಳೆದುಕೊಂಡರೆ ಕೂದಲು ಉದುರುವುದು ಕ್ರಮೇಣ ಕಡಿಮೆಯಾಗುವುದು. ಇದಲ್ಲದೆ ಕೂದಲು ಸೊಂಪಾಗಿಯೂ ಕಾಂತಿಯುತವಾಗಿಯೂ ಮತ್ತು ಕಪ್ಪಾಗಿಯೂ ಬೆಳೆಯುತ್ತದೆ. ಈ tips ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತೀರಾ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಬಟ್ಟಲು ಜೇನುತುಪ್ಪ, ಒಂದು ಬಟ್ಟಲು ಹಾಲು, ಇದೆರಡನ್ನು ಚೆನ್ನಾಗಿ ಕಲಸಿ ಒಂದು ದಿನ ಪೂರ್ತಿ ಮುಚ್ಚಿ ಇಡಿ. ನಂತರ ಅದನ್ನು ತಲೆ ಕೂದಲಿಗೆ ನೆತ್ತಿಗೆ ಹಚ್ಚಿ ಒಂದು ಗಂಟೆಯ ಕಾಲ ನೆನೆದು ತಲೆ ತೊಳೆದುಕೊಳ್ಳಿ. ಇದರಿಂದ ಕೂದಲು ಉದುರುವುದು ನಿಲ್ಲುವುದಲ್ಲದೆ ಹೊಸದಾಗಿ ಮೂಡುವ ಕೂದಲು ಸಹ ಕಾಂತಿಯುತವಾಗಿ ಶಕ್ತಿಯುತವಾಗಿ ಬೆಳೆಯುತ್ತದೆ. ಕೆಂಪು ದಾಸವಾಳದ ಎಲೆಯನ್ನು ಸಣ್ಣ ಚೂರುಗಳಾಗಿ ಕತ್ತರಿಸಿ ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕಿ ಒಂದು ಲೋಟ ನೀರು ಬೆರೆಸಿ ಚೆನ್ನಾಗಿ ಕುದಿಸಿ. ನೀರು ನಾಲ್ಕು ಚಮಚಗಳ ಆಗುವವರೆಗೂ ಬಿಟ್ಟು ನಂತರ ಕೆಳಗಿಳಿಸಿ ಆರಲು ಬಿಡಿ. ನಂತರ ಎಲೆಯನ್ನು ಹಿಂಡಿ ತೆಗೆದು ಬಿಡಿ. ಈ ನೀರನ್ನು ತಲೆಗೆ ಹಚ್ಚಿ ಸ್ನಾನ ಮಾಡುವುದರಿಂದಲೂ ಕೂದಲು ಬೆಳೆಯುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಒಂದು ಚಮಚ ಮೆಂತಿಯನ್ನು ಹಿಂದಿನ ರಾತ್ರಿ ನೆನೆ ಹಾಕಿ ಮೂರನೆಯ ದಿನ ಬೆಳಿಗ್ಗೆ ಅದನ್ನು ನುಣ್ಣಗೆ ರುಬ್ಬಿಕೊಂಡು ಒಂದು ಬಟ್ಟಲು ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸಿ ಒಲೆಯ ಮೇಲೆ ಇಟ್ಟು ಕುದಿಸಿ. ಮೆಂತೆ ಅಲ್ಲಿನ ನೀರೆಲ್ಲ ಹೋದ ನಂತರ ಈ ಎಣ್ಣೆಯನ್ನು ಸ್ವಲ್ಪ ಬಿಸಿ ಇರುವಾಗಲೇ ನೆತ್ತಿಗೆ ಕೂದಲಿಗೆ ಹಚ್ಚಿ ನಂತರ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ನಿಂತು ಅದ ನಂತರ ತಲೆಯನ್ನು ತೊಳೆದುಕೊಳ್ಳಿ.
ಬಾಳೆಯ ದಿಂಡನ್ನು ಸಣ್ಣಗೆ ಹಚ್ಚಿ ತೆಂಗಿನ ಎಣ್ಣೆ ಅಥವಾ ಆಲಿವ್ ಎಣ್ಣೆಗೆ ಬೆರೆಸಿ ಎರಡು ದಿನ ಹಾಗೆಯೇ ಬಿಟ್ಟು ನಂತರ ಶೋಧಿಸಿ ಇಟ್ಟುಕೊಳ್ಳಿ. ಪ್ರತಿದಿನ ತಲೆ ಬಾಚುವ ಮುನ್ನ ಸ್ವಲ್ಪ ಎಳ್ಳೆಣ್ಣೆಯನ್ನು ತಲೆಗೆ ಅಥವಾ ನೆತ್ತಿಗೆ ಬುಡಕ್ಕೆ ತಿಕ್ಕಿ ತಲೆ ಬಾಚಿಕೊಳ್ಳಿ. ಒಂದು ಕ್ಯಾರೆಟ್, ಒಂದು ಹಿಡಿ ತುಳಸಿ ಎಲೆ, ಎರಡು ಬೇವಿನ ಎಲೆ, ಒಂದು ನಿಂಬೆ ಹಣ್ಣಿನ ರಸ ಇವೆಲ್ಲವನ್ನು ನೀರಿನಲ್ಲಿ ಬೆರೆಸಿ ಕುದಿಸಿ ಆರಿಸಿ ತಲೆಗೆ ಹಚ್ಚಿ ನೆನೆದು ತಲೆ ತೊಳೆದುಕೊಳ್ಳಿ. ಬಾಳೆಯ ಹಣ್ಣಿನ ಸಿಪ್ಪೆಯನ್ನು ಎಸೆಯಬೇಡಿ. ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿ ಕೊಬ್ಬರಿ ಎಣ್ಣೆಗೆ ಬೆರೆಸಿ ಕುದಿಸಿ ಶೋಧಿಸಿ ಇಟ್ಟುಕೊಂಡು ಪ್ರತಿನಿತ್ಯ ತಲೆ ಬಾಚಿಕೊಳ್ಳುವ ಮುನ್ನ ಒಂದಿಷ್ಟು ನೆತ್ತಿಗೆ ಅಥವಾ ಕೂದಲಿನ ಬುಡಕ್ಕೆ ತಿಕ್ಕಿಕೊಳ್ಳಿ. ಇದರಿಂದ ಕೂದಲು ಉದುರುವುದು ಕ್ರಮೇಣ ಕಡಿಮೆ ಆಗುತ್ತಾ ಬರುತ್ತದೆ. ಒಂದು ಹತ್ತಿಯ ಸಹಾಯವನ್ನ ತೆಗೆದುಕೊಂಡು ಅಯೋಡಿನಲ್ಲಿ ಅದ್ದಿ ತಲೆ ಕೂದಲಿನ ಬುಡಕ್ಕೆ ಚೆನ್ನಾಗಿ ತಿಕ್ಕಿ ಅದನ್ನು ಆರಲು ಬಿಡಿ. ಮೂರನೆಯ ದಿನದವರೆಗೂ ತಲೆಗೆ ಮತ್ತೇನು ಬಳಸಬೇಡಿ. ಮೂರನೆಯ ದಿನ ಸ್ವಲ್ಪ ಹರಳೆಣ್ಣೆಯನ್ನು ಕೂದಲಿನ ಬುಡಕ್ಕೆ ನೆತ್ತಿಗೆ ಚೆನ್ನಾಗಿ ತಿಕ್ಕಿ ನಂತರ ಬಿಸಿ ನೀರಿನಲ್ಲಿ ಒಂದು ಟವಲನ್ನ ಅದ್ದಿ ಆ ಟವಲನ್ನು ತಲೆಗೆ ಕೂದಲೆಲ್ಲ ಮುಚ್ಚುವಂತೆ ಸುತ್ತಿಕೊಳ್ಳಿ. ಬಿಸಿ ತಣ್ಣಗಾಗುತ್ತಾ ಬಂದಾಗ ಮತ್ತೆ ಬಿಸಿ ನೀರಿನಲ್ಲಿ ಟವಲನ್ನು ಅದ್ದಿ ತಲೆಗೆ ಹಬೆ ಆಡುತ್ತಿರುವಂತೆ ಸುತ್ತಿಕೊಳ್ಳಿ. ಈ ರೀತಿ ನಾಲ್ಕು ದಿನ ತಿಂಗಳಿಗೊಮ್ಮೆ ಮಾಡುತ್ತಾ ಬಂದಲ್ಲಿ ಮೂರು ನಾಲ್ಕು ತಿಂಗಳಲ್ಲಿ ಕೂದಲು ಉದುರುವುದು ನಿಲ್ಲುವುದಲ್ಲದೆ ಹೊಸ ಕೂದಲು ಹುಟ್ಟುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಈ ರೀತಿಯ ಎಲ್ಲ ಆರೈಕೆ ಮಾಡಿಕೊಂಡು ಕೆಲವೊಂದು ಅಂಶಗಳನ್ನ ನಾವು ಮರೆಯಲೇಬಾರದು. ಕೂದಲನ್ನ ಬಿಗಿಯಾಗಿ ಕಟ್ಟಬಾರದು, ರಬ್ಬರ್ ಬ್ಯಾಂಡ್ಗಳನ್ನ ಬಳಸಕೂಡದು. ಜಾಹೀರಾತಿನಲ್ಲಿ ಬರುವ ಕಂಡ ಕಂಡ ಕೂದಲಿನ ಶಾಂಪು, ಎಣ್ಣೆ, ಔಷಧ ಇತ್ಯಾದಿಗಳನ್ನು ವೈದ್ಯರ ಸಲಹೆ ಇಲ್ಲದೆ ಉಪಯೋಗಿಸಕೂಡದು. ತಲೆಯನ್ನ ಬಾಚಿಕೊಳ್ಳುವ ಬಾಚಣಿಕೆ ಶುದ್ಧವಾಗಿ ಇರಬೇಕು. ಈ ರೀತಿಯಾಗಿ ನಾವು ಮನೆಯಲ್ಲಿ ಕೂದಲಿನ ಆರೈಕೆಯನ್ನ ಮಾಡಿಕೊಳ್ಳಬಹುದು. ಎಲ್ಲವಕ್ಕಿಂತ ಹೆಚ್ಚಾಗಿ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡಿಕೊಳ್ಳಿ. ಈ tips ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.